ಕೊಡ್ಲಿಪೇಟೆ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ಜಿಎಂಪಿ ವಿದ್ಯಾರ್ಥಿಗಳು ಹಾಡಿದ ಹಾಡು ಎಲ್ಲ ವಿದ್ಯಾರ್ಥಿಗಳಿಗಾಗಿ ಹಾಡಿದವರು Kavitha M N teacher ಮತ್ತು ಮುದ್ದು ವಿದ್ಯಾರ್ಥಿಗಳು ಜಿಎಂಪಿ. ಎಲ್ಲರೂ ನಮ್ಮ ಸರ್ಕಾರಿ ಶಾಲೆಗೆ ಬನ್ನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಬನ್ನೀರಿ ಮಕ್ಕಳೇ ಬನ್ನಿ, ಸರ್ಕಾರಿ ಶಾಲೆಗೆ ನೀವು ಬನ್ನಿ. ಬನ್ನೀರಿ ಮಕ್ಕಳೇ ಬನ್ನಿ, ಸರ್ಕಾರಿ ಶಾಲೆಗೆ ನೀವು ಬನ್ನಿ.
ಜಾತಿ ಭೇದ ಮಾಡದ ಶಾಲೆ, ಎಲ್ರು ಸಮಾನರು ಎನ್ನೋ ಶಾಲೆ, ಜ್ಞಾನರಸ ಉಣಿಸುವ ಶಾಲೆ, ಶಿಷ್ಟಾಚಾರ ಕಲಿಸುವ ಶಾಲೆ.
ಬದುಕನ್ನು ಬೆಳಗಿಸಲು ಬನ್ನೀರಿ ಮಕ್ಕಳೇ ಬನ್ನಿ, ಸರ್ಕಾರಿ ಶಾಲೆಗೆ ನೀವು ಬನ್ನಿ. ಬನ್ನೀರಿ ಮಕ್ಕಳೇ ಬನ್ನಿ, ಸರ್ಕಾರಿ ಶಾಲೆಗೆ ನೀವು ಬನ್ನಿ. ಶಿಕ್ಷಣಕ್ಕಿಂತ ನಡತೆ ಮುಖ್ಯ, ಮಾರ್ಕ್ಸ್ಗಿಂತ ಸಂಸ್ಕಾರ ಮುಖ್ಯ. ಸರ್ಕಾರಿ ಶಾಲೆಯು ಮುಖ್ಯ, ಬಡವರ ಮಕ್ಕಳು ಸೌಖ್ಯ.
ಫ್ರೀ ಖರ್ಚಿನ ಚಿಂತೆ ಇಲ್ಲ, ಇಲ್ಲಿ ಎಲ್ಲಾನು ಫ್ರೀ. ಸರ್ಕಾರಿ ಶಾಲೆಯು ಬಲು ಜೋರು ನೋಡಾರಿ.
ಫೀ ಖರ್ಚಿನ ಚಿಂತೆ ಇಲ್ಲ, ಇಲ್ಲಿ ಎಲ್ಲನೂ ಫ್ರೀ. ಸರ್ಕಾರಿ ಶಾಲೆಯು ಬಲು ಜೋರು ನೋಡಾರಿ. ಸಮವಸ್ತ್ರ ಬಿಸಿಯೂಟ ಸಿಗುವುದು ಪಾಲಕರೇ. ಬನ್ನೀರಿ ಮಕ್ಕಳೇ ಬನ್ನಿ, ಸರ್ಕಾರಿ ಶಾಲೆಗೆ ನೀವು ಬನ್ನಿ. ಬನ್ನೀರಿ ಮಕ್ಕಳೇ ಬನ್ನಿ, ಸರ್ಕಾರಿ ಶಾಲೆಗೆ ನೀವು ಬನ್ನಿ. ಮಕ್ಕಳ ಒಡಲು ತುಂಬಿದೆ ನೋಡಿರಿ, ಬದುಕು ಕಟ್ಟಿದೆ ನೋಡಿರಿ. ಅಧಿಕಾರಿಗಳು ಆಗವ್ರೇ ನೋಡ್ರಿ, ಜನಪ್ರತಿನಿಧಿಗಳು ಆಗಿ ಹೋಗವ್ರೇ.
ಎಲ್ಲರಿಗೂ ಭವಿಷ್ಯ ಕೊಟ್ಟ ನಮ್ಮ ಸರ್ಕಾರಿ ಶಾಲೆ, ಧರ್ಮ ಕರ್ಮವನ್ನು ಕಲಿಸಿಕೊಟ್ಟ ಶಾಲೆ.
ಎಲ್ಲರಿಗೂ ಭವಿಷ್ಯ ಕೊಟ್ಟ ನಮ್ಮ ಸರಕಾರಿ ಶಾಲೆ, ಧರ್ಮ ಕರ್ಮವನ್ನು ಕಲಿಸಿಕೊಟ್ಟ ಶಾಲೆ, ಕವಿ ಸಾಹಿತಿಗಳನ್ನು ನಾಡಿಗೆ ನೀಡಿದ ಶಾಲೆ.
ಬನ್ನಿರಿ ಮಕ್ಕಳೇ ಬನ್ನಿ, ಸರ್ಕಾರಿ ಶಾಲೆಗೆ ನೀವು ಬನ್ನಿ. ಬನ್ನಿರಿ ಮಕ್ಕಳೇ ಬನ್ನಿ, ಸರ್ಕಾರಿ ಶಾಲೆಗೆ ನೀವು ಬನ್ನಿ.
ಸರ್ಕಾರಿ ಶಾಲೆ ಎಂದರೆ ನಮ್ಮ ಬದುಕಿನ ಬುನಾದಿ ನೋಡಿರಿ. ಕ್ಷೀರಭಾಗ್ಯ ಉಚಿತ ನೋಡ್ರಿ, ರಾಗಿ ಮಾಲ್ಟು ಮೊಟ್ಟೆ ಕೂಡ ಉಚಿತ.
ಎಲ್ಲರಿಗೂ ಆರೋಗ್ಯ ಭಾಗ್ಯ ನೋಡರಿ, ಕೊಡ್ಲಿಪೇಟೆ ಜಿ ಎಂ ಪಿ ಶಾಲೆ ಬಂದು ನೋಡರಿ, ಕೊಡ್ಲಿಪೇಟೆ ಜಿ ಎಂ ಪಿ ಶಾಲೆ ಒಮ್ಮೆ ನೋಡರಿ.
ಎಲ್ಲರಿಗೂ ಆರೋಗ್ಯ ಭಾಗ್ಯ ನೋಡರಿ, ಕೊಡ್ಲಿಪೇಟೆ ಜಿ ಎಂ ಪಿ ಶಾಲೆ ಬಂದು ನೋಡಿರಿ. ಎಲ್ಲರಿಗೂ ಆರೋಗ್ಯ ಭಾಗ್ಯ ನೋಡಿರಿ, ಕೊಡ್ಲಿಪೇಟೆ ಜಿ ಎಂ ಪಿ ಶಾಲೆಯೊಮ್ಮೆ ನೋಡಿರಿ. ಕೊಡ್ಲಿಪೇಟೆ ಜಿ ಎಂ ಪಿ ಶಾಲೆ ನೂರ ಐವತ್ತು ವರ್ಷ ಪೂರೈಸಿದ ಶಾಲೆ. ಕೊಡ್ಲಿಪೇಟೆ ಜಿ ಎಂ ಪಿ ಶಾಲೆ ನೂರ ಐವತ್ತು ವರ್ಷ ಪೂರೈಸಿದ ಶಾಲೆ..